ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಇಂದಿನಿಂದ ಹೊಸ ಧಾರಾವಾಹಿಯೊಂದನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಧಾರಾವಾಹಿಯ ಹೆಸರು ಪ್ರೀತಿಯ ತೇರು. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ನಮ್ಮ ಚಾನೆಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯನ್ನು ಪ್ರಾರಂಭಿಸೋಣ. ಪ್ರೀತಿಯ ತೇರು ಮೊದಲನೇ ಅಧ್ಯಾಯ. ದಿನದ ಕರ್ತವ್ಯ ಮುಗಿಸಿ ಭಾಸ್ಕರ ತನ್ನಲುವ ಬಳಿಗೆ ಹಿಂದಿರುಗುವ ಹೊತ್ತು. ಗೂಡು ಬಿಟ್ಟ ಹಕ್ಕಿ ಪಕ್ಷಿಗಳೆಲ್ಲ ಮತ್ತೆ ಬಾನಿಂದ ಗೂಡಿಗೆ ಮರಳುವ ಸಮಯ. ಇಂಥ ಹೊತ್ತಿನಲ್ಲಿ ದೆಹಲಿಯ ಒಂದು ಗಲ್ಲಿಯಲ್ಲಿ, ಅಯ್ಯಪ್ಪ, ಈ ಟ್ರಾಫಿಕ್ ದಾಟ್ಕೊಂಡು ಬರೋದು ಒಂದೇ, ಏಳು ಸಮುದ್ರ ದಾಟ್ ಬರೋದು ಒಂದೇ. ಅಮ್ಮ ಪ್ಲೀಸ್ ಒಂದು ಲೋಟ ಸ್ಟ್ರಾಂಗ್ ಕಾಫಿ ಕೊಡಮ್ಮ ಎನ್ನುತ್ತಾ ಒಳಬಂದಳು ಆದ್ಯ. ಅವಳ ಹಿಂದೆಯೇ ಒಳಗಡೆ ಇಟ್ಟಳು ಅದಿತಿ. ಒಳಗಡೆ ಇಟ್ಟವಳೆ ಮೂಗನ್ನು ಅರಳಿಸುತ್ತಾ, ವಾವ್ ಅಮ್ಮ, ಮೈಸೂರು ಪಾಕ್ ಮಾಡಿದೆಯೇನಮ್ಮ, ಮನೆಯೆಲ್ಲ ಘಮಘಮ ಅಂತ ಇದೆ ಎನ್ನುತ್ತಾ ಸೋಫಾದ ಮೇಲೆ ಕುಳಿತಿದ್ದ ತಂದೆಯ ಬಗಲಲ್ಲಿ ಕುಳಿತಳು ಆದ್ಯ. ಅದಿತಿ ತನ್ನೊಟ್ಟಿಗೆ ಆದ್ಯ ತಂದಿಟ್ಟ ಬ್ಯಾಗ್, ಊಟದ ಡಬ್ಬಿ ಎರಡನ್ನೂ ಒಳಗಡೆ ತೆಗೆದುಕೊಂಡು ಹೋದಳು. ಕೈಕಾಲು ಮುಖ ತೊಳೆದುಕೊಂಡು ಅಡಿಗೆ ಮನೆಗೆ ಕಾಲಿಟ್ಟಳು. ಕಾಫಿ ಬೆರೆಸುತ್ತಿದ್ದ ಅಮ್ಮನ ಮುಖ ಸಂತೋಷದಿಂದ ಅರಳಿದ್ದನ್ನು ಕಂಡು ಪ್ರಸನ್ನವಾಯಿತು ಅದಿತಿಯ ಮನ. ತಾಯಿ ಜೋಡಿಸಿಟ್ಟಿದ್ದ ತಿಂಡಿಯ ಜೊತೆ ನೀರು ತುಂಬಿದ ಲೋಟಗಳನ್ನು ಹಿಡಿದು ತಂದೆ ತಂಗಿ ಕುಳಿತಿದ್ದಲ್ಲಿಗೆ ಬಂದಳು. ಆಗ ತಾನೇ ಅರಳಿದ ಮಲ್ಲಿಗೆಯನ್ನು ನೋಡಿದಂತೆ ಮನ ಅರಳಿತು ತಮ್ಮ ಹೆಮ್ಮೆಯ ಮಗಳು ಅದಿತಿಯನ್ನು ನೋಡಿ ಶ್ರೀಕಾಂತ್ ಅವರಿಗೆ. ನೀನ್ಯಾಕಮ್ಮ ಇದನ್ನೆಲ್ಲ ತರಕ್ಕೆ ಹೋದೆ? ಈಗಷ್ಟೇ ಕೆಲಸದಿಂದ ಬಂದಿದೀಯಾ, ಒಂದು ಘಳಿಗೆ ಕೂತು ಸುಧಾರಿಸ್ಕೊಳ್ಬಾರ್ದಾ ಎಂದು ವಾತ್ಸಲ್ಯದಿಂದ ನುಡಿದರು. ನಾನೇನು ಮಾಡಿ ತಂದಿಲ್ವಲ್ಲಪ್ಪ, ಅಮ್ಮ ರೆಡಿ ಮಾಡಿಟ್ಟಿದ್ದನ್ನು ತಂದೆ ಅಷ್ಟೇ ಎನ್ನುತ್ತಾ ಕೋಡುಬಳೆ ಮೈಸೂರು ಪಾಕ್ ತುಂಬಿದ್ದ ತಟ್ಟೆಯನ್ನು ಅವರ ಮುಂದೆ ಹಿಡಿದಳು. ತಟ್ಟೆಗೆ ಕೈ ಚಾಚಿದ ತಂಗಿಯ ಮುಂಗೈಗೆ ಸಣ್ಣದಾಗಿ ಪೆಟ್ಟು ಕೊಟ್ಟು, ಅಟ್ಲೀಸ್ಟ್ ಕೈಯಾದರೂ ತೊಳ್ಕೊಂಬಂತಿನ್ನೇ ಎಂದಳು. ಅಯ್ಯೋ ಹೋಗಕ್ಕ, ನಂಗೆ ಕಾಲೇಜಿಗೆ ಹೋಗಿ ಬಂದು ತುಂಬ ಸುಸ್ತಾಗಿದೆ, ಆಮೇಲೆ ಕೈಕಾಲು ತೊಳಿತೀನಿ ಎನ್ನುತ್ತಾ ತಂದೆಯ ಭುಜಕ್ಕೆ ತಲೆಯಾನಿಸಿ ಕುಳಿತರೆ ತಟ್ಟೆಯಲ್ಲಿದ್ದ ತಿಂಡಿ ತಂದೆಯ ಕೈ ಮೂಲಕ ಅವಳ ಹೊಟ್ಟೆ ಸೇರುತ್ತಿತ್ತು. ಆಹಾ, ಹೌದು ಕಣೆ, ನಿಂಗೆ ಕಾಲೇಜಲ್ಲಿ ಪಾಠ ಕೇಳಿ ಸುಸ್ತಾಗುತ್ತೆ, ಆದರೆ ಅದಿತಿಗೆ ಮಾತ್ರ ಪಾಠ ಮಾಡಿ ಕೂಡ ಸುಸ್ತಾಗಲ್ಲ, ಶುದ್ಧ ಸೋಂಬೇರಿ ಎನ್ನುತ್ತಾ ಕಾಫಿ ಹಿಡಿದು ಬಂದರು ವಾರಿಜ. ಹೌದು ಕಣಮ್ಮ, ಪಾಠ ಮಾಡೋದಕ್ಕಿಂತ ಪಾಠ ಕೇಳೋದೇ ಕಷ್ಟದ ಕೆಲಸ. ನೋಡು, ಪಾಠ ಮಾಡೋರಾದರೆ ದಿನ ಒಂದೇ ಸಬ್ಜೆಕ್ಟ್ ಪಾಠ ಮಾಡೋದು, ಆದರೆ ಕೇಳೋದು ಹಾಗಾ? ಮ್ಯಾಥ್ಸು, ಫಿಸಿಕ್ಸು, ಕೆಮಿಸ್ಟ್ರಿ, ಇಂಗ್ಲೀಷು, ನೋಡು ಲಿಸ್ಟು ಹೇಳೋಷ್ಟರಲ್ಲೇ ಸುಸ್ತಾಗಿ ಹೋಗುತ್ತೆ. ನಮ್ಮ ಕಷ್ಟ ಯಾರಿಗೆ ಗೊತ್ತಾಗುತ್ತೆ ಹೇಳು ಎನ್ನುತ್ತಾ ನಿಟ್ಟುಸಿರು ಬಿಟ್ಟಳು. ಅವಳ ನಾಟಕದ ಮಾತು ಕೇಳಿ ಹಾವಭಾವ ನೋಡಿ ಎಲ್ಲರ ಮುಖದಲ್ಲೂ ನಗೆ ಅರಳಿತ್ತು.
ಅಮ್ಮ, ಇವತ್ತೇನು ವಿಶೇಷ? ನೀನು ತುಂಬ ಖುಷಿಯಾಗಿ ಕಾಣಿಸ್ತಾ ಇದೀಯಾ? ನಗುತ್ತಲೇ ಕೇಳಿದಳು ಅದಿತಿ. ವಿಶೇಷ ಏನಿಲ್ಲಪ್ಪ, ಮಾಮೂಲಿಯಾಗೇ ಇದ್ದೀನಿ ಎಂದವರ ಮಾತನ್ನು ನಂಬದೆ, ಇಲ್ಲ ಬಿಡು, ಏನೋ ಬೇರೆ ಥರದ ಖುಷಿಲಿ ಇದೆ ನಿನ್ನ ಮನಸ್ಸು ಎಂದಳು ಅದಿತಿ. ಮಗಳ ಸೂಕ್ಷ್ಮ ಬುದ್ಧಿ ಕಂಡು ಸಂತಸಗೊಂಡ ಶ್ರೀಕಾಂತ್, ಅದೇಗಮ್ಮ ಪುಟ್ಟಿ, ಅಷ್ಟೊಂದು ಖಂಡಿತವಾಗಿ ಹೇಳ್ತಾ ಇದೀಯಾ ಎಂದು ಕೇಳಿದರು. ಅಮ್ಮ ನಕ್ಕಾಗ ಅವಳ ತುಟಿ ಮಾತ್ರ ನಗ್ತಿಲ್ಲ, ಕಣ್ಣು ಕೂಡ ನಗ್ತಾ ಇದೆ. ಆ ಕಣ್ಣಲ್ಲಿ ಅಷ್ಟೊಂದು ಬೆಳಕಿದ್ದನ್ನು ನಾನು ಕಂಡೇ ಇರಲಿಲ್ಲ. ಸ್ವಲ್ಪ ಭಾವುಕವಾಗಿಯೇ ನುಡಿದಳು ಅದಿತಿ. ಹೌದು ಪುಟ, ಅಮ್ಮ ಇವತ್ತು ತುಂಬ ಖುಷಿಯಾಗಿದ್ದಾಳೆ. ಯಾಕೆಂದರೆ ಇಪ್ಪತ್ತೈದು ವರ್ಷದ ನಂತರ ಅವಳಿಗೆ ಅವಳ ತವರು ಮರಳಿ ಸಿಕ್ಕಿದೆ ಎಂದಾಗ ಶ್ರೀಕಾಂತ್ ಅವರ ಭುಜಕ್ಕೊರಗಿ ಸಣ್ಣಗೆ ಬಿಕ್ಕಿದರು ವಾರಿಜ. ಅಂದರೆ? ಆದ್ಯ ಅದಿತಿ ಇಬ್ಬರೂ ಒಟ್ಟಿಗೆ ಕೇಳಿದರು. ಇವತ್ತು ನಿಮ್ಮ ಅಮ್ಮನಣ್ಣ ವಾಗೀಶ್ ಅವ್ರ ಫೋನ್ ಬಂದಿತ್ತು ಶ್ರೀಕಾಂತ್ ಹೇಳಿದಾಗ, ವಾಟ್, ವಾಗೀಶ್ ಮಾವ ಕಾಲ್ ಮಾಡಿದ್ರಾ? ಹೆಚ್ಚು ಕಮ್ಮಿ ಚೀರಿಯೇ ಬಿಟ್ಟಿದ್ದಳು ಆದ್ಯ. ಅಮ್ಮನ ಸಂತೋಷದ ಅಂದಾಜಿತ್ತು ಇಬ್ಬರೂ ಮಕ್ಕಳಿಗೂ. ತಮ್ಮ ತಾಯಿಯ ಖುಷಿಯಲ್ಲಿ ಸಂತಸದಿಂದ ಭಾಗಿಯಾದರು. ಅಮ್ಮನ ಕಣ್ಣಲ್ಲಿ ಕಂಡ ಸಂತಸದ ಬೆಳಕಿಗೆ ಅದಿತಿಯ ಕಣ್ಣು ಕೂಡ ತುಂಬಿ ಬಂದಿತ್ತು. ಅನುದಿನ ಅನುಕ್ಷಣವೂ ಅಮ್ಮನನ್ನು ಕಾಡುತ್ತಿದ್ದ ಕೊರಗಿನ ಪರಿಹಾರದ ಪ್ರಾರಂಭ ಇಬ್ಬರು ಮಕ್ಕಳಿಗೆ ನೆಮ್ಮದಿಯನ್ನು ತಂದಿತ್ತು. ವಾರಿಜ ಅವರು ಶ್ರೀಕಾಂತ್ ಅವರ ತೋಳಿಗೆ ಮುಖ ಹಚ್ಚಿದರೆ ಅದಿತಿ ಅಮ್ಮನನ್ನು ತಬ್ಬಿದಳು. ಆದ್ಯ ಅಮ್ಮ ಅಕ್ಕನನ್ನು ಸೇರಿಸಿ ಬಳಸಿದಳು. ಅಲ್ಲೊಂದು ಸುಂದರ ಭಾವದ ಕ್ಷಣ ನಿರ್ಮಿತವಾಗಿತ್ತು. ಆ ಅದಕ್ಕೆ ಮೈಸೂರು ಪಾಕ್ ಸ್ವಲ್ಪ ಉಪ್ಪುಪ್ಪಾಗಿದೆ ಎಂದ ಆದ್ಯಳ ಮುಖವನ್ನು ಎಲ್ಲರೂ ಪ್ರಶ್ನಾರ್ಥಕವಾಗಿ ನೋಡಿದರು. ಹ್ಞೂ ಮತ್ತೆ, ಅಮ್ಮ ಖುಷಿಯಾಗಿ ಅಳ್ತಾ ಅಳ್ತಾ ಮೈಸೂರು ಪಾಕ್ ಮಾಡಿರ್ತಾಳೆ, ಕಣ್ಣಲ್ಲಿ ಗಂಗಾ ಭವಾನಿ ಹರಿದಿರುತ್ತೆ, ಅದೆಲ್ಲ ಮೈಸೂರು ಪಾಕ್ಗೂ ಸೇರಿ ಮೈಸೂರು ಪಾಕ್ ಉಪ್ಪುಪ್ಪಾಗ್ಬಿಟ್ಟಿದೆ ಎಂದವಳ ತೋಳಿಗೆ ಪುಟ್ಟ ಪಟ್ಟು ಕೊಟ್ಟ ಶ್ರೀಕಾಂತ್, ಅಮ್ಮನ ಕಣ್ಣಲ್ಲಿ ಗಂಗಾ ಭವಾನಿ ಬಂದಿದ್ದೇನೋ ನಿಜ, ಆದರೆ ಮೈಸೂರು ಪಾಕ್ ಮಾಡಿದ್ದ ಅವಳಲ್ಲ, ನಾನು ಎಂದರು. So sweet, I love you ಅಪ್ಪ ಎಂದ ಆದ್ಯ, ಈಗ ಇದನ್ನು ಧೈರ್ಯವಾಗಿ ತಿನ್ಬೋದು ಎಂದು ಒಂದು ತುಂಡು ಮುರಿದು ಅಪ್ಪನ ಬಾಯಿಗೆ ಹಾಕಿದರೆ ಇನ್ನೊಂದನ್ನು ಅಮ್ಮನ ಬಾಯಿಗೆ ಇಟ್ಟಳು. ಈಗ ಹೇಳಮ್ಮ, ಮಾವ ಯಾವ ವಿಷಯಕ್ಕೆ ಕಾಲ್ ಮಾಡಿದ್ದು? ಕೋಡುಬಳ ತಿನ್ನುತ್ತಾ ಕೇಳಿದಳು ಅದಿತಿ. ಅಣ್ಣನ ಮಗಳು ಸುರಭಿಗೆ ಮದುವೆ ನಿಶ್ಚಯ ಆಗಿದೆಯಂತೆ, ಅದಕ್ಕೆ ಮದುವೆ ಕರೆಯೋಕೆ ಕಾಲ್ ಮಾಡಿದ್ದ. ತುಂಬ ಚೆನ್ನಾಗಿ ಮಾತಾಡ್ದ ಕಣೆ, ಎಲ್ಲರೂ ಬರಲೇಬೇಕು ಅಂತ ಹೇಳ್ದ. ನಿಮ್ಮಪ್ಪನ ಹತ್ರ ಕೂಡ ಮಾತಾಡಿ ಬರೋಕೆ ಹೇಳ್ದ, ಖುಷಿಯಿಂದ ಹೇಳ್ದಳು ವಾರಿಜ. ವಾವ್, ಮದುವೆನಾ? ಸುರಭಿ ಅಕ್ಕನಿಗಿಂತ ದೊಡ್ಡೋಳಮ್ಮ? ಮೈಸೂರು ಪಾಕಿನ ಸವಿ ಸವಿಯುತ್ತಾ ಕೇಳಿದಳು ಆದ್ಯ.
ಹ್ಞೂ, ದೊಡ್ಡೋಳೆ, ನಮ್ಮ ಅದಿತಿಗಿಂತ ಒಂದು ವರ್ಷ ದೊಡ್ಡೋಳು ಸುರಭಿ ಎಂದರು ವಾರಿಜ. ಸರಿ, ಯಾವಾಗ ಮದುವೆ? ನಾನು ಯಾವಾಗಿಂದ ರಜೆ ಹಾಕಬೇಕು? ಸದ್ಯ ಮದುವೆ ಎಕ್ಸಾಮ್ ಟೈಮಲ್ಲಿಲ್ಲ ತಾನೇ? ಆದ್ಯಾಳ ಪ್ರಶ್ನಾವಳಿ ಮುಗಿಯುತ್ತಲೇ ಇರಲಿಲ್ಲ. ಸ್ವಲ್ಪ ನಿಧಾನ ಕಣೆ, ಇನ್ನೂ ಒಂದು ತಿಂಗಳಿದೆ ಮದುವೆಗೆ. ನಿಶ್ಚಿತಾರ್ಥ ಅಂತೇನೂ ಮಾಡಿಲ್ವಂತೆ, ಮದುವೆ ಹಿಂದಿನ ದಿನಾನೇ ಆ ಶಾಸ್ತ್ರ ಮಾಡ್ತಾರಂತೆ. ಆದಷ್ಟು ಬೇಗ ಬನ್ನಿ ಅಂತ ಹೇಳ್ದ ಅಣ್ಣ ಎಂದರು ವಾರಿಜ. ಹೇಳಿ ಮಕ್ಕಳೇ, ನಿಮ್ಮ ಕಾಲೇಜಿಗೆ ಯಾವಾಗ ರಜೆ ಶುರುವಾಗೋದು, ನಾವು ಯಾವಾಗ ಹೋಗ್ಬೋದು, ನೀವು ಡೇಟ್ ಹೇಳಿದ ಕೂಡಲೇ ನಾನು ಟಿಕೆಟ್ ಬುಕ್ ಮಾಡ್ತೀನಿ ಎಂದ ಶ್ರೀಕಾಂತ್ ಅವರ ಮಾತಿಗೆ, ಅಪ್ಪ ಇನ್ನೂ ಹನ್ನೆರಡು ದಿನ ಇದೆ ನಮ್ಮ ಕಾಲೇಜು, ಸೊ ಇನ್ನೊಂದು ಹದಿನಾಲ್ಕು ದಿನದ ನಂತರ ಟಿಕೆಟ್ ಬುಕ್ ಮಾಡಿಸಿ ಎಂದಳು ಅದಿತಿ. ಆದ್ಯ ಕೂಡ ತನ್ನ ಅನುಮೋದನೆ ತಿಳಿಸಿದಳು. ತಮ್ಮ ನೆಲ ಬಿಟ್ಟು ಅಪರಿಚಿತ ಪ್ರದೇಶಕ್ಕೆ ಬಂದು ಆಗಲೇ ಇಪ್ಪತ್ತು ವರ್ಷಗಳಾಗಿದ್ದವು. ಈಗ ಮತ್ತೆ ತಮ್ಮ ತಾಯ್ನಾಡಿಗೆ ಹೋಗುತ್ತಿರುವುದು ಎಲ್ಲರಿಗೂ ಸಂತೋಷದ ವಿಷಯವಾಗಿತ್ತು. ಅಪ್ಪ, ಹೇಗಿದ್ರೂ ಒಂದು ತಿಂಗಳು ರಜೆ ಅಂತೂ ಇದೆ, ಮದುವೆ ಮುಗಿದ್ಮೇಲೆ ಸುತ್ತಮುತ್ತ ಒಂದಿಷ್ಟು ಟ್ರಿಪ್ ಮಾಡ್ಕೊಂಡು ಬರೋಣ, ನಾನಂತೂ ಮೈಸೂರು ಅರಮನೆ ನೋಡಲೇಬೇಕು ಎಂದು ಅದಿತಿ ಹೇಳಿದರೆ, ಅಪ್ಪ ನಾವು ಕೂರ್ಗ್ ಕೂಡ ಹೋಗೋಣ ಎಂದಳು ಆದ್ಯ. ಆಯಿತು, ಎಲ್ಲ ಪ್ಲ್ಯಾನ್ ಮಾಡೋಣ ಆದ್ಯ, ಅದೆಲ್ಲದಕ್ಕೂ ಮುಂಚೆ ಫಸ್ಟ್ ನಿನ್ನ ಎಕ್ಸಾಮ್ ಕಡೆ ಗಮನ ಕೊಡು ಎಂದು ಅವಳನ್ನು ರೂಮಿನ ಕಡೆ ಕಳಿಸಿದರು ಶ್ರೀಕಾಂತ್. ಬಹಳ ವರ್ಷಗಳ ಮೇಲೆ ನೆಮ್ಮದಿಯ ನಿದ್ರೆ ಕಂಡಿತ್ತು ವಾರಿಜಾ ಶ್ರೀಕಾಂತ್ ಜೋಡಿ. ನಿಶೆ ಹರಿದು ಉಷೆ ಮೂಡಿ ಎಂದಿಗಿಂತ ಚೇತೋಹರಿಯಾಗಿತ್ತು ಬೆಳಗು. ಗುಡ್ ಮಾರ್ನಿಂಗ್ ಅಮ್ಮ, ಗುಡ್ ಮಾರ್ನಿಂಗ್ ಅಪ್ಪ ಎನ್ನುತ್ತಾ ಇಬ್ಬರಿಗೂ ಗ್ರೀನ್ ಟೀ ಕೊಟ್ಟಳು ಅದಿತಿ. ಟೀ ಹಿಡಿದು ಅಂಗಳಕ್ಕೆ ನಡೆದರು ವಾರಿಜಾ ಶ್ರೀಕಾಂತ್. ಅಂಗಳದಲ್ಲಿರುವ ಹುಲ್ಲು ಹಾಸಿನ ಮೇಲೆ ನಡೆಯುತ್ತಾ ಟೀ ಕುಡಿಯುತ್ತಾ ಒಂದು ಹತ್ತು ನಿಮಿಷ ಅವರ ಪರ್ಸನಲ್ ಸಮಯವನ್ನು ಖುಷಿಯಾಗಿ ಸವಿದರು ಆ ದಂಪತಿಗಳು. ಇದು ಕಳೆದ ಇಪ್ಪತ್ತು ವರ್ಷಗಳಿಂದಲೂ ನಡೆದು ಬಂದಿದ್ದ ಪದ್ಧತಿ. ಇಂದು ಅದೇನೋ ಸಂತೋಷ ಆ ಜೋಡಿ ಜೀವಗಳಿಗೆ. ಕಿಟಕಿ ಬದಿಯಲ್ಲಿ ನಿಂತು ಕಾಫಿ ಹೀರುತ್ತಿದ್ದ ಅದಿತಿ ತನ್ನ ಹೆತ್ತವರ ಕಡೆ ಕಣ್ಣು ಹಾಯಿಸಿದಳು. ಅಮ್ಮನ ಮುಖದಲ್ಲಿ ಇದ್ದ ತುಂಬು ನಗೆಯನ್ನು ಆಸ್ವಾದಿಸುತ್ತಿರುವ ಅಪ್ಪನ ಮೊಗದಲ್ಲಿರುವ ಸಂತೃಪ್ತಿ ನೋಡಿದ ಅದಿತಿಯ ಮನ ನೆಮ್ಮದಿಯ ಕಡಲು. ಎಷ್ಟು ಲಕ್ಕಿ ಅಲ್ವಾ ನಮ್ಮಮ್ಮ? ಹಿಂದಿನಿಂದ ಕೇಳಿ ಬಂದ ಸ್ವರಕ್ಕೆ ಹಿಂತಿರುಗಿ ನೋಡಿದಳು ಅದಿತಿ. ಹಾಸಿಗೆಯಿಂದ ಎದ್ದವಳು ನೇರ ಬಂದಿದ್ದಳು ಆದ್ಯ. ನಂಗೂ ನನ್ನ ಅಪ್ಪನ ಥರದ ಗಂಡನೇ ಬೇಕು. ಅಪ್ಪ ಅಮ್ಮನ್ನೆಷ್ಟು ಪ್ರೀತಿ ಮಾಡ್ತಾರಲ್ಲ, ಕಣ್ಣಲ್ಲಿರೋ ಗೊಂಬೆ ಥರ ಜೋಪಾನ ಮಾಡ್ತಾರೆ. ಅವ್ರು ಒಂದು ನಗುಗೋಸ್ಕರ ಏನು ಬೇಕಾದರೂ ಮಾಡ್ತಾರೆ. ಓ, ನನ್ನ ಗಂಡನೂ ಹೀಗೆ ಇರಬೇಕು ಎನ್ನುತ್ತಾ ಅಕ್ಕನ ಭುಜದ ಮೇಲೆ ತಲೆಯಿಟ್ಟು ಹಿಂದಿನಿಂದ ತಬ್ಬಿದಳು. ಅವಳ ಅಷ್ಟೂ ಮಾತಿಗೆ ಅದಿತಿಯ ತುಟಿಯ ಮೇಲಿರುವ ಮಂದಹಾಸವೊಂದೇ ಉತ್ತರ.
ಆದ್ಯಾ! ವಾರಿಜ ಅವರು ಕೂಗಿದ ದನಿಗೆ ಹಿಂದೆ ತಿರುಗಿ ನೋಡಿದಳು. ಇದೇನೇ ಇದು, ಇನ್ನೂ ಎಳೆ ಮಗುನೇನೆ ನೀನು? ಬೆಡ್ಶೀಟ್ ಕೂಡ ಮಡ್ಚಿಲ್ಲ, ಹಾಸಿಗೆ ಅವಸ್ಥೆ ನೋಡು, ಛೀ, ಮುಖ ಕೂಡ ತೊಳೆದಿಲ್ವಲ್ಲೇ ಎಂದ ಅಮ್ಮನನ್ನು ತಬ್ಬಿ ಕೆನ್ನೆಗೊಂದು ಮುತ್ತು ಕೊಟ್ಟು ಇನ್ನೂ ಬ್ರಷ್ ಕೂಡ ಮಾಡಿಲ್ಲ ಎಂದು ಹೇಳಿ ಓಡಿ ಹೋದಳು ಆದ್ಯ. ಅದಿತಿ, ನೀನು ಕಾಫಿ ಕುಡ್ದಾಯ್ತಾ? ಮುಂಬಾಗ್ಲಿಗೆ ನೀರು ಹಾಕಿ ರಂಗೋಲಿ ಹಾಕ್ಬಿಡಮ್ಮ, ನಾನು ತಿಂಡಿಗೆ ರೆಡಿ ಮಾಡ್ತೀನಿ ಎಂದವರ ಮಾತಿಗೆ ತಲೆಯಾಡಿಸಿ ಪೊರಕೆ ಹಿಡಿದು ನಡೆದಳು ಅದಿತಿ. ದೆಹಲಿಯಲ್ಲಿದ್ದರೂ ಕರ್ನಾಟಕದ ಯಾವ ಸಂಪ್ರದಾಯವನ್ನೂ ಬಿಟ್ಟಿರಲಿಲ್ಲ. ರಂಗೋಲಿ ಹಾಕಿ ಮನೆ ಮುಂದೆ ಬಿಟ್ಟಿದ್ದ ನಾಲ್ಕಾರು ಹೂಗಳನ್ನು ಬಿಡಿಸಿ ಪೂಜೆಗೆ ಸಿದ್ಧ ಮಾಡಿಟ್ಟು ಸ್ನಾನಕ್ಕೆ ನಡೆದಳು. ಇಷ್ಟರಲ್ಲಿ ಆದ್ಯ ಅಪ್ಪನ ತೊಡೆಯ ಮೇಲೆ ಇನ್ನೊಂದು ರೌಂಡ್ ನಿದ್ದೆ ಮಾಡುತ್ತಿದ್ದರೆ ವಾರಿಜ ಅವಳನ್ನು ಎಬ್ಬಿಸುವ ವ್ಯರ್ಥ ಪ್ರಯತ್ನ ಮಾಡುತ್ತಿದ್ದರು. ಒಂದರ್ಧ ಗಂಟೆ ಅಮ್ಮನ ಬಾಯಲ್ಲಿ ಸಹಸ್ರನಾಮ ಕೇಳಿದ ಮೇಲೆಯೇ ಆದ್ಯ ಎದ್ದಿದ್ದು. ಅಯ್ಯೋ, ಆಗಲೇ ಏಳೂವರೆ ಗಂಟೆ ಆಗೋಯ್ತು. ಏನಪ್ಪ, ಇಲ್ಲಿ ಯಾರಿಗೂ ಟೈಮ್ ಸೆನ್ಸ್ ಅನ್ನೋದೇ ಇಲ್ಲ. ಅಮ್ಮ, ನೀನಿವತ್ತು ನನಗೆ ಸಹಸ್ರನಾಮ, ಅರ್ಚನೆ, ಶತನಾಮಾವಳಿ ಎಲ್ಲ ಲೇಟಾಗಿ ಮಾಡಿದೀಯ, ಅದಕ್ಕೆ ಪನಿಷ್ಮೆಂಟ್ ಏನಪ್ಪ ಅಂದರೆ ನೀನೇ ತಿಂಡಿ ತಿನ್ನಿಸ್ಬೇಕು ಎಂದು ಹೇಳುತ್ತಲೇ ಟವೆಲ್ ಹಿಡಿದು ಸ್ನಾನದ ಮನೆಯತ್ತ ಓಡಿದಳು ಆದ್ಯ. ಗುಲಾಬಿ ಬಣ್ಣದ ಕಾಟನ್ ಸೀರೆಯನ್ನು ಒಪ್ಪವಾಗಿ ಉಟ್ಟು ಅದಕ್ಕೆ ಹೊಂದುವ ಬಳೆ ಬಿಂದಿ ಧರಿಸಿ ತೆಳುವಾಗಿ ಕಾಡಿಗೆ ಹಚ್ಚಿ ಸಿದ್ಧವಾಗಿ ಬಂದ ಮಗಳನ್ನು ಹೆಮ್ಮೆಯಿಂದ ದಿಟ್ಟಿಸಿದರು ಶ್ರೀಕಾಂತ್. ಅಕ್ಕ, ಇವತ್ತ್ಯಾಕೆ ಸೀರೆ ಉಟ್ಬಿಟ್ಟಿದೀಯಾ? ಆರಾಮಾಗಿ ಸಲ್ವಾರ್ ಹಾಕೋದಲ್ವಾ ಎಂದ ಆದ್ಯಾಳ ತೋಳಿಗೆ ಪುಟ್ಟ ಪೆಟ್ಟು ಕೊಟ್ಟ ಅದಿತಿ, ಇವತ್ತು ಫೈನಲ್ ಇಯರ್ನವ್ರಿಗೆ ಕ್ಲಾಸ್ ತಗೊಳ್ಬೇಕು ಎನ್ನುತ್ತಾ ತಿಂಡಿ ತಿನ್ನಲು ಕುಳಿತಳು. ಬ್ಲೂ ಜೀನ್ಸ್, ವೈಟ್ ಶರ್ಟ್ ಮೇಲೊಂದು ಬ್ಲೇಸರ್ ಧರಿಸಿ ಸಿದ್ಧವಾಗಿ ಬಂದ ಆದ್ಯಾಳ ಬಾಯಿಗೆ ತುತ್ತಿಡುವ ಸಾಹಸ ಮಾಡುತ್ತಿದ್ದರು ವಾರಿಜ. ಒಮ್ಮೆ ವಾಚ್, ಒಮ್ಮೆ ಬಳೆ, ಒಮ್ಮೆ ಮೊಬೈಲ್, ಮತ್ತೊಮ್ಮೆ I D card, ಹೀಗೆ ತನ್ನೆಲ್ಲ ವಸ್ತುಗಳನ್ನು ಹುಡುಕುತ್ತಾ ಮನೆ ತುಂಬ ಓಡಾಡುತ್ತಿದ್ದವಳ ಹಿಂದೆಯೇ ತಟ್ಟೆ ಹಿಡಿದು ಅಲೆಯುತ್ತಿದ್ದರು ವಾರಿಜ. ಇಲ್ಲದಿದ್ದರೆ ಇಡೀ ದಿನ ಬೇಕಾದರೂ ಉಪವಾಸ ಇರ್ತಿದ್ದಳು. ಆ ಮನೆ ಮುದ್ದು ರಾಜಕುಮಾರಿ ಉಪವಾಸ ಇರೋದನ್ನು ಯಾರಾದರೂ ಸಹಿಸೋಕ್ಕಾಗುತ್ತಾ? ಇತ್ತ ಕಡೆ ಕರ್ನಾಟಕದ ಒಂದು ಸಣ್ಣ ಊರಿನಲ್ಲಿ ವಾಗೀಶ, ವರು ಬರ್ತೀನಿ ಅಂತ ಹೇಳಿದ್ಲಾ? ಸೀತಮ್ಮ ಕೇಳುತ್ತಾ ಇದ್ದಿದ್ದು ಅದೆಷ್ಟನೇ ಬಾರಿಯೋ. ಹ್ಞೂ ಅಮ್ಮ, ಬರ್ತೀನಿ ಅಂದಿದ್ದಾಳೆ, ತಾಳ್ಮೆಯಿಂದ ಉತ್ತರಿಸಿದರು ವಾಗೀಶ. ಅವಳ ಗಂಡ ಮಕ್ಕಳು ಕೂಡ ಬರ್ತಾರಂತ ಮತ್ತೆ ಮತ್ತೆ ಕೇಳಿ ಖುಷಿ ಪಡುತ್ತಿದ್ದರು. ಕುಳಿತಲ್ಲಿಂದ ಎದ್ದು ಬಂದು ಸೀತಮ್ಮನ ಮಗ್ಗುಲಲ್ಲಿ ಕುಳಿತು, ಹೌದಮ್ಮ, ನಿನ್ನ ಮಗಳು, ಅಳಿಯ, ಇಬ್ಬರು ಮೊಮ್ಮಕ್ಕಳು ಎಲ್ಲರೂ ಬರ್ತಾ ಇದ್ದಾರೆ, ಸಂತೋಷನಾ ಎಂದು ಕೇಳಿದರು ವಾಗೀಶ. ಹ್ಞೂ, ಸಂತೋಷನೇ. ಇಪ್ಪತ್ತು ವರ್ಷದ ಮೇಲೆ ಮಗಳ ಮುಖ ನೋಡೋದು ಅಂದ್ರೇನು ಕಡಿಮೆ ಖುಷಿನೇ?
ನನ್ನ ಮೊಮ್ಮಕ್ಕಳು ನೋಡು, ಅವರ ಹೆಸರು ಕೂಡ ಗೊತ್ತಿಲ್ಲ ನನಗೆ. ಒಂದಿನ ಕೂಡ ಎತ್ತಲಿಲ್ಲ, ಮುದ್ದಾಡಲಿಲ್ಲ. ಕಣ್ಣಿನಿಂದ ಹರಿದ ನೀರನ್ನು ಮೃದುವಾಗಿ ತೊಡೆದ ವಾಗೀಶ. ವರ್ಷಗಳಿಂದ ಸುಕ್ಕುಗಟ್ಟಿದ ಕೆನ್ನೆಗಳ ಮೇಲೆ ಹರಿದ ನೀರಿಗೆ ಲೆಕ್ಕವೇ ಇಲ್ಲ. ಎಂಬತ್ತು ವರ್ಷದ ಸೀತಮ್ಮ ಮಗಳ ಬರುವಿಕೆಗಾಗಿಯೇ ಜೀವ ಹಿಡಿದಿದ್ದರು. ಒಮ್ಮೆ ಹೇಳಿದ ಮಾತು ಇನ್ನೊಮ್ಮೆ ನೆನಪಿಲ್ಲದೆ ಹೋದರೂ ಮುದ್ದಿನ ಮಗಳ ಮುಖ ಮಾತ್ರ ಮರೆತಿರಲಿಲ್ಲ. ವಯಸ್ಸಿನ ಕಾರಣದಿಂದ ಆಡಿದ್ದೇ ಮಾತನ್ನು ಆಡುತ್ತಾ, ಕಳೆದು ಹೋದದ್ದನ್ನೇ ನೆನೆಯುತ್ತಾ, ಕೆಲವೊಮ್ಮೆ ಅಳುತ್ತಾ, ಮತ್ತೆ ಕೆಲವೊಮ್ಮೆ ನಗುತ್ತಾ ಹಾಗೂ ಹೀಗೂ ದಿನ ಕಳೆಯುತ್ತಿದ್ದರು. ವಾಗೀಶ ಹಾಗೂ ಲೀಲಾ ಅವರಿಗೆ ಸೀತಮ್ಮ ಕೈಗೂಸಿನಂತೆ. ಒಬ್ಬರಲ್ಲ ಒಬ್ಬರು ಅವರ ಹತ್ತಿರವೇ ಇದ್ದು ಅವರ ಮಾತುಗಳಿಗೆ ಕಿವಿಯಾಗಲೇಬೇಕಿತ್ತು. ಹೀಗೆ ಕೇಳುತ್ತಾ ಕುಳಿತಾಗಲೇ ವಾರಿಜ ಅವರನ್ನು ನೋಡುವ ಅವರ ಹಂಬಲ ತಿಳಿದಿದ್ದು. ಮತ್ತೆ ಏನನ್ನೋ ನೆನಪಿಸಿಕೊಳ್ಳುತ್ತಾ ಮಗ್ಗುಲಾಗಿ ತಿರುಗಿ ಮಲಗಿದರು ಸೀತಮ್ಮ. ಛೇ, ಎಂಥ ಕೆಲಸ ಆಗೋಯ್ತು ಲೀಲಾ. ನನ್ನ ಹಠದಿಂದ ಅಮ್ಮ ಎಷ್ಟೋ ವರ್ಷದಿಂದ ವಾರಿಜನ ನೋಡೋ ಆಸೆನ ಒಳಗೇ ಅದುಮಿಟ್ಕೊಂಡಿದ್ಲೋ ಏನೋ. ನೀನು ಹೇಳಿದ ಮಾತನ್ನು ಕೇಳಬೇಕಾಗಿತ್ತು ನಾನು ಎಂದರು ವಾಗೀಶ. ಗಂಡನ ನೋವಿನ ತೀವ್ರತೆ ಅರಿಯದವರೇನಲ್ಲ ಲೀಲಾ. ಹೋಗಲಿ ಬಿಡಿ, ಎಲ್ಲದಕ್ಕೂ ಕಾಲ ಕೂಡ ಬರಬೇಕಲ್ವಾ? ಕಳೆದು ಹೋಗಿದ್ದನ್ನು ಮರ್ತು ಬಿಡಿ, ಮುಂದೆ ನಡಬೇಕಾಗಿದ್ದನ್ನು ನೋಡಿ ಎಂದರು. ಇತ್ತ ದೆಹಲಿಯಲ್ಲಿ ಮನೆಯಿಂದ ಕಾಲೇಜಿಗೆ ಹೊರಟ ಅಕ್ಕ ತಂಗಿ ಮೊದಲು ಹೋಗಿದ್ದು ಗಣೇಶನ ಗುಡಿಗೆ. ಇಬ್ಬರ ಪ್ರಾರ್ಥನೆಯೂ ಒಂದೇ, ಇಂದು ಅಮ್ಮನ ಮೊಗದಲ್ಲಿ ಕಂಡ ನಗು ಶಾಶ್ವತವಾಗಿ ಇರಲಿ ಎಂದು. ಬುದ್ಧಿ ತಿಳಿಯುವ ಮೊದಲಿನಿಂದಲೂ ಯಾವುದೋ ಒಂದು ಕೊರಗು ಅಮ್ಮನನ್ನು ಕಾಡುತ್ತಿದೆ ಎಂಬುದನ್ನು ತಿಳಿದಿದ್ದರು. ಬುದ್ಧಿ ಬಲಿತ ಮೇಲೆ ಶ್ರೀಕಾಂತ್ ಅವರೇ ಇಬ್ಬರನ್ನೂ ಕೂರಿಸಿಕೊಂಡು ವಿಷಯ ತಿಳಿಸಿದ್ದರು. ಅಮ್ಮನ ಸರಿ ತಪ್ಪು ಎಣಿಸಲು ಹೋಗಿರಲಿಲ್ಲ ಮಕ್ಕಳು. ಅಮ್ಮನ ನೋವನ್ನು ಕೆದಕಲು ಹೋಗದೆ ಕೊರಗು ತೀರುವ ದಿನಕ್ಕಾಗಿ ಕಾಯುತ್ತಾ ಇದ್ದರು. ಅಕ್ಕ, ಅಮ್ಮ ಇವತ್ತು ಎಷ್ಟು ಚಂದ ಕಾಣ್ತಾ ಇದ್ಲು ಅಲ್ವಾ? ತುಂಬ ಭಾವುಕಳಾದಾಗ ಅದಿತಿ ಅಕ್ಕನಾಗುತ್ತಿದ್ದಳು. ದೇವಸ್ಥಾನದ ಎದುರಿಗೆ ಇದ್ದ ಕಲ್ಲು ಹಾಸಿನ ಮೇಲೆ ಕುಳಿತ ಅಕ್ಕನ ಭುಜಕ್ಕೆ ತಲೆಯಾನಿಸಿ ಕುಳಿತಿದ್ದಳು ಆದ್ಯ. ಯಾವುದೇ ಕಾರಣಕ್ಕೂ ನಮ್ಮಿಂದ ಅಪ್ಪ ಅಮ್ಮನಿಗೆ ಯಾವತ್ತೂ ನೋವಾಗಬಾರ್ದು ಎಂದು ಯಾವಾಗಲೂ ಹೇಳುವಂತೆ ಹೇಳಿಕೊಂಡು ಕಾಲೇಜಿನ ದಾರಿ ಹಿಡಿದರು. ಏನು ಚಿಕ್ಕಪ್ಪ, ಅಜ್ಜಿ ಹೇಗಿದ್ದಾಳೆ? ಇನ್ನೂ ಮಗಳ ಧ್ಯಾನ ಮಾಡ್ತಾ ಇದ್ದಾಳೋ ಅಥವಾ ಊಟ ತಿಂಡಿ ಮಾಡ್ತಾ ಇದ್ದಾಳೋ? ನಗುತ್ತಾ ಕೇಳಿದ ಆದಿತ್ಯ. ಅದಿ ಬಾ ಮಗನೇ, ಬಾ ಕಂದ, ನಿನ್ನಿಂದಾನೇ ಇವತ್ತು ನನ್ನ ಮಗಳು ವಾಪಸ್ ಬರೋ ಹಾಗಾಗಿದ್ದು. ಮಲಗಿದ್ದವರು ಎದ್ದು ಕುಳಿತರು ಸೀತಮ್ಮ. ಓ ಅಜ್ಜಿ ಮಲಗಿಲ್ವಾ? ನಾನೆಲ್ಲೋ ನೀನು ನಿದ್ದೆ ಮಾಡಿಬಿಟ್ಟಿದ್ಯಾ ಅಂದ್ಕೊಂಡೆ ಎನ್ನುತ್ತಾ ಆದಿತ್ಯ ಸೀತಮ್ಮನ ಬಳಿಗೆ ಬಂದು ಕುಳಿತ. ಆದಿ, ನನ್ನ ಕಂದ, ನೀನು ನನ್ನ ಮೊಮ್ಮಗಳನ್ನು ಮದುವೆ ಮಾಡ್ಕೋತೀಯೇನೋ? ಆವಾಗ ನನ್ನ ಮಗಳು ಆಗಾಗ್ಗೆ ಇಲ್ಲಿಗೆ ಬರ್ತಾ ಇರ್ತಾಳೆ ಎನ್ ಅವನ ಎರಡೂ ಕೈಗಳನ್ನು ತನ್ನ ಕೈಯೊಳಗೆ ಬಂಧಿಸಿ ಕೇಳಿದರು ಸೀತಮ್ಮ.
ಅವರ ಕಣ್ಣಲ್ಲಿ ಕಾಣುತ್ತಿದ್ದ ಆಸೆಯ ನೋಟ ಎದುರಿಸಲಾರದೆ ಹ್ಞೂ ಎಂದು ಹೇಳಲು ಹೊರಟವನು ಮನಸ್ಸು ಬದಲಾಯಿಸಿ, ಅಲ್ಲ ಕಣೆ ಅಜ್ಜಿ, ನಿನ್ನ ಮೊಮ್ಮಕ್ಕಳಿಗೆ ಈಗಲೇ ಮದುವೆ ಆಗ್ಬಿಟ್ಟಿದ್ರೆ ನಾನು ಜೀವನ ಪೂರ್ತಿ ಬ್ರಹ್ಮಚಾರ ಆಗಿರಲೇನೆ, ನೀನೊಳ್ಳೆ ಎಂದು ನಕ್ಕನು. ಅಯ್ಯ ಹೌದಲ್ವಾ, ನಾನೊಬ್ಳು ಪೆದ್ದಿ, ಮಕ್ಕಳು ಹೇಗಿದ್ದಾರೆ ಅಂತನೂ ನೋಡಿದೆ ಮದುವೆ ಆಗು ಅಂತಿದ್ದೀನಲ್ಲ. ಆದರೂ ನಂಗನ್ಸುತ್ತೆ ಮಕ್ಕಳು ಲಕ್ಷಣವಾಗೇ ಇರ್ತಾರೆ. ಯಾಕೆಂದರೆ ನಿಮ್ಮತ್ತೆ ಅದೇ ವಾರಿಜ ಒಳ್ಳೆ ದಂತದ ಗೊಂಬೆ ಇದ್ದಾಗಿದ್ಲು, ಮತ್ತು ಅವಳ ಮಕ್ಕಳು ಕೂಡ ಚಂದ ಇದ್ದೇ ಇರ್ತಾರೆ, ಬಣ್ಣನೂ ಒಳ್ಳೇದಿರುತ್ತೆ. ಹೀಗೆ ಏನೇನೋ ಮಾತನಾಡುತ್ತಾ ಹಾಗೇ ಹಾಸಿಗೆಯ ಮೇಲೆ ಒರಗಿದರು. ನಿಟ್ಟಿಸಿರು ಬಿಟ್ಟ ಲೀಲಾ, ತಪ್ಪು ತಿಳ್ಕೊಬೇಡ ಆದಿ, ಅವರೊಂಥರ ಮಗು ಇದ್ದ ಹಾಗೆ, ನಿಂಗೆ ಗೊತ್ತಲ್ವಾ, ಅವರು ಅಂದಿದ್ದನ್ನು ಮನಸ್ಸಿಗೆ ಹಾಕ್ಕೋಬೇಡ ಎಂದು ಹೇಳುತ್ತಿದ್ದಂತೆಯೇ ಮತ್ತೆ ಮಾತನಾಡಿದ ಸೀತಮ್ಮ, ದೊಡ್ಡ ಹುಡುಗಿ ವಯಸ್ಸು ನಿಂಗೆ ಸರಿ ಹೋಗ್ಬೋದೇನೋ ಕಣ ಆದಿ ಎಂದರು. ಅದನ್ನು ಕೇಳಿ ನಸುನಕ್ಕ ಆದಿತ್ಯ, ಬಿಡಿ ಚಿಕ್ಕಮ್ಮ, ನಮ್ಮಜ್ಜಿ ಏನು ಅಂತ ನಂಗೆ ಗೊತ್ತಿಲ್ವಾ ಎಂದು ಹೇಳುತ್ತಾ ತನ್ನ ಕೆಲಸಕ್ಕೆ ಹೊರಟ. ಶ್ರೀ, ಊರಿಗೆ ಹೋಗೋ ದಿನ ಹತ್ತಿರ ಬರ್ತಾ ಇದ್ದ ಹಾಗೆ ಹೆದರಿಕೆ ಜಾಸ್ತಿ ಆಗ್ತಾ ಇದೆ. ಅಣ್ಣ ಏನೋ ಕರೆದಿದ್ದಾನೆ, ಆದರೆ ಅಮ್ಮ ನನ್ನ ಹತ್ರ ಒಂದು ಮಾತು ಕೂಡ ಆಡಿಲ್ಲ. ಅಮ್ಮಂಗೆ ನಾನು ಹೋಗೋದು ಇಷ್ಟ ಇದೆಯೋ ಇಲ್ವೋ ಎನ್ನುತ್ತಾ ಬಿಕ್ಕಿದವರ ತಲೆ ನೇವರಿಸುತ್ತಾ ಸಮಾಧಾನ ಮಾಡುತ್ತಾ ಕುಳಿತರು ಶ್ರೀಕಾಂತ್. ವಾರಿಜ ಅವರು ತವರಿಂದ ದೂರ ಆಗಿದ್ದಾದರೂ ಯಾಕೆ? ನೋಡೋಣ ಮುಂದಿನ ಸಂಚಿಕೆಗಳಲ್ಲಿ. ಹೊಸ ಕತೆ, ಇದೊಂದು ಕೌಟುಂಬಿಕ ಕಥಾಹಂದರ, ಜೊತೆಯಲ್ಲಿ ಪ್ರೇಮ ಕಥೆ ಕೂಡ ಮಿಳಿತವಾಗಿದೆ. ಕತೆ ಹೇಗನ್ನಿಸ್ತು? ನಿಮ್ಮ ಅಭಿಪ್ರಾಯಗಳನ್ನು ಒಂದೆರಡು ವಾಕ್ಯದಲ್ಲಿ ತಿಳಿಸ್ತೀರಾ ಅಲ್ವಾ? ಕಥೆ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.